ನಮಸ್ಕಾರ, ನಾನು Dr Prienka Panale, obstetrician gynaecologist ಮತ್ತು ಇನ್ಫರ್ಟಿಲಿಟಿ ಸ್ಪೆಷಲಿಸ್ಟ್. ಫಸ್ಟ್ ನಾವು ಟಾಪಿಕ್ ಮಾತಾಡೀವಿ, ಪಿ ಸಿ ಒ ಎಸ್ ಏನಿರುತ್ತೆ, ಓವರೀಸ್ನಾಗ ಏನು ಪ್ರಾಬ್ಲಮ್ ಆಗುತ್ತೆ, ಅದಕ್ಕೆ ಮಕ್ಕಳಾಗಲ್ಲ. ಸೆಕೆಂಡ್ ನಾವು ನೋಡೀವಿ ಟ್ಯೂಬ್ಸ್ನಾಗ ಏನು ಪ್ರಾಬ್ಲಮ್ ಇರ್ತೈತಿ ಅಂತಾನೆ ಮಕ್ಕಳಾಗಲ್ಲ, ಟ್ಯೂಬ್ಸ್ನಾಗ ಏನು ಇನ್ಫೆಕ್ಷನ್ ಆಗ್ತೈತಿ, ಏನು ನೀರು ತುಂಬತೈತಿ, ಬ್ಲಡ್ ಕಲೆಕ್ಷನ್ ಆಗ್ತೈತಿ, ಅದಕ್ಕೆ ಟ್ಯೂಬ್ಸ್ನಾಗ ಪ್ರಾಬ್ಲಮ್ ಆಗೋ ಸಕೆಟ್ ಸಟೆಕ್ ಏನು ಇನ್ಫರ್ಟಿಲಿಟಿ ಕಾಸಸ್ ಇರ್ತವೆ, ಇನ್ಫರ್ಟಿಲಿಟಿ ಆಗುತ್ತೆ, ಅದು ನಾವು ನೋಡೀವಿ. ನೀವು ಆ, ನನ್ನ ಚಾನೆಲ್ ಫಾಲೋ ಮಾಡಲಿಲ್ಲ ಅಂದರೆ ಡಾಕ್ಟರ್ ಪನಾಲೆ ಫರ್ಟಿಲಿಟಿ ಎಕ್ಸ್ಪರ್ಟ್ ನೀವು ಹೋಗಿ ಅದು ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ನಿಮಗೆ ಎಲ್ಲ ವಿಡಿಯೋಸ್ ಸಿಗ್ತವೆ. ಇವತ್ತು ನಾವು third most important organ which leads to infertility ಅಂತ ಮಾತಾಡೋಣ. ಅದು ಅಂದರೆ ಗರ್ಭಾಶಯ, ಯೂಟ್ರಸ್. ಯೂಟ್ರಸ್ ಯಾಕೆ ಇಂಪಾರ್ಟೆಂಟ್ ಇರುತ್ತೆ ಅಂದರೆ, ಮಗು ಬೆಳೆಯೋದು, ಮಗುದು ಪೂರಾ ಗ್ರೋತ್ ಆಗೋದು ಗರ್ಭಾಶಯನಲ್ಲಿ. ಅದ್ರಾಗ ಪೆಹ್ಲೆ ಏನು ಮಾಸ್ ಇದ್ದರೆ, ಪಾಲಿಪ್ ಇದ್ದರೆ, ಫೈಬ್ರಾಯ್ಡ್ ಇದ್ದರೆ, ಮತ್ತು ಏನು ಬಾವು ಬಂದಿದ್ರೆ ಗರ್ಭಾಶಯಕ್ಕೆ, ಮತ್ತು ಪ್ರೆಗ್ನೆನ್ಸಿ ಆಗೋ, ಇನ್ಫರ್ಟಿಲಿಟಿ ಆಗೋ ಚಾನ್ಸಿ ಚಾನ್ಸಸ್ ಜಾಸ್ತಿ ಇರ್ತವೆ, ಮಕ್ಕಳ ಆಗೋ ಚಾನ್ಸಸ್ ಕಮ್ಮಿ ಇರ್ತವೆ. ಇವು ಎಲ್ಲ ಪ್ರಾಬ್ಲಮ್ಸ್ ಇರಾನೆ ನೀವು ಹೋಗಿ ಡಾಕ್ಟರ್ ಹತ್ರ, ನಮ್ಮ ಹತ್ರ ಬಂದು ಹೇಳಬೇಕು, ನಿಮ್ದು ರಿಪೋರ್ಟ್ಸ್ ತೋರಿಸ್ಬೇಕು ಮತ್ತು ಅದರ ಮೇಲೆ ಏನು ಸೊಲ್ಯೂಷನ್ ಐತೆ ಅಂತ ನಾವು ನಿಮಗೆ ಗೈಡ್ ಮಾಡ್ತೀವಿ. ಮೋಸ್ಟ್ ಇಂಪಾರ್ಟೆಂಟ್ ಟೆಸ್ಟ್ ನಾವು ಮಾಡೋದಂದರೆ ಹಿಸ್ಟ್ರೋಸ್ಕೋಪಿ. ನಾವು ಸ್ಕೋಪ್ ಹಾಕಿ ಯೂಟ್ರಸ್ ಒಳಗೆ, ಗರ್ಭಾಶಯ ಒಳಗೆ ನೋಡ್ತೀವಿ. ಏನೂ ಪ್ರಾಬ್ಲಮ್ ಇದ್ದರೆ, ಎಡೇಷನ್ಸ್ ಇದ್ದರೆ ಅದು ತೆಗಿತೀವಿ, ಏನು ಪಾಲಿಪ್ ಇದ್ದರೆ, ಮಾಸ್ ಇದ್ದರೆ ಅದು ತೆಗಿತೀವಿ. ಬಾವು ಬಂದಿದ್ದರೆ ಅದಕ್ಕೆ ಮೆಡಿಸಿನ್ಸ್ ಕೊಟ್ಟು ನಾವು ಬಾವು ಕಮ್ಮಿ ಮಾಡಿ ಮತ್ತು ಅದು ಪ್ರೆಗ್ನೆನ್ಸಿ ಸೆಟೆಗೆ ರೆಡಿ ಮಾಡ್ತೀವಿ. ಇವು ಎಲ್ಲ ಪ್ರೊಸೆಸಸ್ ನಾವು ಮಾಡ್ತೀವಿ. ಅದ್ರಾಗೆ ಏನು ಇಂಪ್ಲಾಂಟೇಷನ್ ಫೇಲಿಯರ್ ಆಗೋದು, ಮಗು ಅಬಾರ್ಷನ್ ಆಗೋ ಚಾನ್ಸಸ್ ಇರ್ತವೆ. ಯಾಕಂದರೆ ಇದು ಆ, ಗರ್ಭಾಶಯ ಅನಾಮಲಸ್ ಇರ್ಬೋದು, ಇಲ್ಲಿಕಂದ್ರೆ ಆ, ಸ್ವಲ್ಪ ಸಣ್ಣ ಗರ್ಭಾಶಯ ಇರ್ಬೋದು. ಇವು ಎಲ್ಲ ಪ್ರಾಬ್ಲಮ್ ಇದ್ದರೆ ಅಬಾರ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತವೆ. ಅದಕ್ಕೆ ಇದು ಎಲ್ಲ ಚೆಕಪ್ ಮಾಡಿಸ್ಬೇಕು. ಏನು ನೆಸೆಸರಿ ಆಪ್ರೇಷನ್ ಇದ್ದರೆ ಅದು ಮಾಡಿಸ್ಬೇಕು. ಅದು ಆದಮೇಲೆ ಅದರ ಟ್ರೀಟ್ಮೆಂಟ್ ತೊಗೊಂಡು ಪ್ರೆಗ್ನೆನ್ಸಿ ಸೆಟೆಗೆ ಪ್ಲ್ಯಾನ್ ಮಾಡಬೇಕು. ಸರಿ, thank you.